ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು ಇದು ಕಳಿಸ್ಕೊಟ್ಟಿದ್ರೆ ಲಾರಿ.
ಹಾಂ, ಲಾರಿ ಒಂದು ಕಳ್ಸಿ ನೋಡಿರಿ ಸರ.
ಯಾವ ಕಂಪ್ನಿ ಇದು? ಟಾಟಾನಾ?
ಹಾಂ ರೀ.
ಟಾಟಾ ಕಂಪ್ನಿನಾ Ashok Leyland?
ಹಾಂ, Ashok Leyland ರೀ.
ಮಾಡಲ್ ಎಷ್ಟು ಗಾಡಿ?
ಅದು 2008 ಅದ ನೋಡಿರಿ ಸರ.
ಓನರ್ ಎಷ್ಟಾಗಿದಾರಣ?
ಹಾಂ ಹಾಂ ರೀ ಸರ.
ಓನರ್ ಎಷ್ಟಾಗಿದಾರೆ ಅದು ಗಾಡಿದು, ಲಾರಿದು?
ಓನರ್ 6 ಓನರ್ ಆಗ್ಯಾರ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಪೂರಾ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದ ರೀ.
ಹಾಂ.
10 ಟೈರ್ ಗಾಡಿ ಅದ ರೀ, 10 ಟೈರಿನ ಗಾಡಿ ಅದ ರೀ.
ಹೌದಾ? ಎಷ್ಟು ಟನ್ ಪಾಸಿಂಗ್ ಇದು?
ಹಾಂ ರೀ ಸರ.
ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ ಇದು?
ಅದು ಪಾಸಿಂಗ್ ನೋಡಿ ಸರ, ನಮ್ಮ ದೋಸ್ತರಂದ್ರೆ ಅದು ಗಾಡಿ.
ಹಾಂ ಹಾಂ.
ಹಾಂ, 30 ಟನ್ ಹೇಳ್ಯಾರ ನೋಡ್ರಿ ಅವರು.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, 30 ಟನ್ ಪಾಸಿಂಗ್ ರೀ. 30 ಟನ್ ಹಾಕಿ ಜಗ್ಬೋದು ಅಂತ ಹೇಳ್ಯಾರ ರೀ ಅವ್ರು ಇದ್ರಂದು ಕಣಂಗೆ.
ಹೌದಾ? ಇದು ಗಾಡಿಯನ್ನು ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಹಾಂ, ಏನು ಆಗಿಲ್ಲ ರೀ ಸರ. ಆಗ್ಯದ ರೀ, ರಿಪೇಂಟಿಂಗ್ ಆಗ್ಯದ ರೀ, ಆಕ್ಸಿಡೆಂಟ್ ಆಗಿಲ್ಲ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಗುಲ್ಬರ್ಗ ಬಲ್ಲಿ ನೀಲೂರೇ ಸರ್ ಇದು ಭೀ.
ಗುಲ್ಬರ್ಗ ಹತ್ರ?
ಹಾಂ, ಗುಲ್ಬರ್ಗ ಬಲ್ಲಿ ನೀಲೂರು ಸರ್. ಶಾಬಾದಾಗ ಬಿಡ್ತಾರೆ ಗಾಡಿ, ನೀಲೂರ್ದಾಗ ಬಿಡ್ತಾರೆ ರೀ, ಮತ್ತು ಅಫ್ಜಲ್ಪುರ್ ಭೀ ಹೋಗ್ತದೆ ರೀ.
ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ಸರ, 7 ಲಕ್ಷ ಹೇಳ್ಯಾರ ರೀ. ನಿಮ್ಮ ಚಾನಲ್ ಕರ್ ಬಂದ್ರೆ ಅದಕ್ಕೆ ಭೀ ಬೈಟಕ್ದಾಗ ಕಮ್ಮಿ ಮಾಡ್ಕೊಡ್ತೇವೆ ಅಂದ ಸರ್.
ಹೌದಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಅದು.